ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು murmura chocolate ಮಾಡ್ತಾಯಿದ್ದೀನಿ. murmura chocolate ಅಂದರೆ ಕಡಲೆಪುರಿಯಲ್ಲಿ ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಜಸ್ಟ್ ಒಂದು 2ರಿಂದ 3 ನಿಮಿಷದಲ್ಲಿ ಥಟ್ ಅಂತ ಈಸಿಯಾಗಿ ಮಕ್ಕಳಿಗೆ ಸ್ನ್ಯಾಕ್ಸ್ನ ಮಾಡಿಕೊಡ್ಬೋದು. ಈಗ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ನಾವು ಸ್ನ್ಯಾಕ್ಸ್ ಬಾಕ್ಸ್ನ ಸಹ ನಾವೀಗ ಕಳಿಸ್ತಾ ಇರ್ತೀವಿ. UKG, LKG, first standard, second standard ಮಕ್ಕಳಿಗೆ. ಅಂಥ ಮಕ್ಕಳಿಗೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಈಗ ಸ್ಟಾರ್ಟ್ ಮಾಡ್ಬಿಡೋಣ. ನಾನೀಗ ಒಂದು ಪಾತ್ರದಲ್ಲಿ ಆ ಪಾತ್ರೆ ಒಂದು ಅರ್ಧಕ್ಕೆ ನಾನೀಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ನೀರು ಬಂದು ಚೆನ್ನಾಗಿ ಒಂದು ಕಾಯಬೇಕು, ಕುದಿ ಬರಬಾರ್ದು, ಕಾಯಲಿ ಸಾಕು. ಈಗ ಇದರಲ್ಲಿ ನಾನೊಂದು ಪಾತ್ರೆ ಇಟ್ಕೊಂಡು ಈ ಪಾತ್ರೆಗೆ ನಾನೊಂದು 200 ಗ್ರಾಮ್ಸ್ ಆಗೋಷ್ಟು ಚಾಕ್ಲೇಟ್ನ ಹಾಕ್ಕೊಳ್ತಿದ್ದೀನಿ. ಇದು ಬಂದು ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ನಾನೀಗ ಇಲ್ಲಿ ಡಾರ್ಕ್ ಕಾಂಪೌಂಡ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಮೆಲ್ಟ್ ಆದ ನಂತರ ನಾನಿಲ್ಲಿ ಒಂದು 50 ಗ್ರಾಮ್ಸ್ ಆಗೋಷ್ಟು ಕಡಲೆಪುರಿನ ಹಾಕ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ಈಗ ನಾನು ಕಡಲೆಪುರಿ ಒಂದೇ ಸರಿಗೆ ನಾನು ಪೂರ್ತಿ ಹಾಕ್ಕೊಳ್ತಾ ಇಲ್ಲ, ಫಸ್ಟ್ ಅರ್ಧ ಹಾಕ್ಕೊಳ್ತೀನಿ. ಯಾಕಂದರೆ ಮಿಕ್ಸಿಂಗ್ಗೆ ಪ್ರಾಬ್ಲಮ್ ಆಗುತ್ತೆ ಮತ್ತು ಚೆಲ್ಲೋದ್ರೆ. ಹಾಗಾಗಿ ಫಸ್ಟ್ ಒಂದು ಅರ್ಧ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೇನು ಉಳಿದಿದೆ ಆ ಕಡಲೆಪುರಿನ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಡಲೆಪುರಿಗೆ ಚೆನ್ನಾಗಿ ಅದು ಅಪ್ಲೈ ಆಗಬೇಕು, ಏನು ಚಾಕ್ಲೇಟ್ ಇದೆ ಅದೆಲ್ಲ ನೀಟಾಗಿ ಅಪ್ಲೈ ಆಗಲಿಲ್ಲ ಅಂದರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ ನೀಟಾಗಿ ನಾನೀಗ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಒಂದ್ಸರಿ ಮಾಡಿಕೊಡಿ ಮಕ್ಕಳಿಗೆ, ಮತ್ತವ್ರು ಇನ್ನೊಂದು ಸರಿಗೆ ಅಂಗಡಿಯಲ್ಲಿ ಚಾಕ್ಲೇಟೇ ಕೇಳೋದಿಲ್ಲ, ಅವರು ಮನೆಯಲ್ಲೇ ಈ ರೀತಿ ಕಡಲೆಪುರಿದಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ. ಅಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಮಕ್ಕಳಿಗೆ ಅಂತ ಮಾಡಿ ಲಾಸ್ಟ್ಗೆ ನಾವೇ ತಿನ್ಕೊಂಡ್ಬಿಟ್ರಿ, ಹಾಗಾಗೋಯ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ ಈಗ ನಾನು ಒಂದು ಪ್ಲೇಟ್ಗೆ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಲೆವೆಲ್ ಮಾಡ್ಕೊಳ್ತೀನಿ. ಪ್ಲೇಟ್ ಇದ್ದರೆ ಪ್ಲೇಟಲ್ಲೇ ಹಾಕ್ಕೊಳ್ಳಿ, ಅಥವಾ ನಿಮ್ಗೇನಾದರೂ ಈಗ ಚಾಕ್ಲೇಟ್ ಮಾಡೋಂಥ ಬಾಕ್ಸ್ ಇದ್ದರೆ ಆ ಬಾಕ್ಸಲ್ಲೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನಾನಿಲ್ಲಿ ಪ್ಲೇಟಲ್ಲಿ ಹಾಕ್ಕೊಂಡು ನೀಟಾಗಿ ಒಂದು ಲೆವೆಲ್ ಮಾಡ್ಕೊಳ್ತೀನಿ. ಅದಾದ ನಂತರ ಇದೊಂದು 5 ನಿಮಿಷ ಆರಬೇಕು. ಆರಿದ್ದಾದ ನಂತರ ನಾನಿಲ್ಲಿ ಚಾಕು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 4 ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ 1ರಿಂದ 2 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡಿ ಈ ಚಾಕ್ಲೇಟ್ನ ನಾವು ಪ್ಲೇಟ್ಗೆ ಹಾಕಿದ ತಕ್ಷಣ. ಯಾಕೆಂದರೆ ಆಗ ಬೇಗ ಎದೊಳುತ್ತೆ ಮತ್ತು ನೀಟಾಗಿ ಎದೊಳುತ್ತೆ. ಹಾಗಾಗಿ ನೋಡಿ ಈಗ ನಾನೀಗ ಕಟ್ ಮಾಡಿ ತೆಗೆದು ತೋರಿಸಿ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಈ ರೆಸಿಪಿ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ನಾನು ಮಾಡಿದ್ದು. ಫೈನಲಾಗಿ ಏನು ಹೇಳೋದು, ನಾನೇ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಇದ್ರ ಟೇಸ್ಟ್ ಬಂದು ನೀವು ಒಂದ್ಸರಿ ಟ್ರೈ ಮಾಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.